ಕೆಲವೇ ಕ್ಷಣಗಳಲ್ಲಿ ಬುರುಡೆ ಚಿನ್ನಯ್ಯನ ಭವಿಷ್ಯ ಏನು ಅನ್ನೋದು ಗೊತ್ತಾಗ್ಲಿದೆ. ಹಾಗಾದ್ರೆ ಇಂದೇ ಜೈಲುಪಾಲಾಗ್ತಾನಾ ಬುರುಡೆ ಚಿನ್ನಯ್ಯ? ಈಗಾಗಲೇ ಬೆಳ್ತಂಗಡಿ ಕೋರ್ಟ್ನಲ್ಲಿ ಆರೋಪಿ ಚಿನ್ನಯ್ಯ ವಿಚಾರಣೆ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಬೆಳ್ತಂಗಡಿ ಕೋರ್ಟ್ನಿಂದ ಆದೇಶ ಹೊರಬೀಳಲಿದೆ. ಎಸ್ಐಟಿ ತನಿಖಾಧಿಕಾರಿ, ಸರ್ಕಾರಿ ಅಭಿಯೋಜಕ ಚಿನ್ನಯ್ಯ, ಕಾನೂನು ಸೇವಾ ಪ್ರಾಧಿಕಾರದ ಇಬ್ಬರು ವಕೀಲರು ಉಪಸ್ಥಿತರಿದ್ದಾರೆ. ಅಭಿಯೋಜಕರಿಂದ ತನಿಖೆಯ ಪ್ರಗತಿ ಕೂಡ ಸಲ್ಲಿಕೆ ಆಗತ್ತೆ. ಸಾಕ್ಷಿ ಸಂಗ್ರಹಣೆ, ಬಾಕಿ ವಿಚಾರಣೆ ಇತ್ಯಾದಿ ವಿವರವನ್ನ ನ್ಯಾಯಾಧೀಶರ ಮುಂದೆ ಸಲ್ಲಿಸಲಾಗತ್ತೆ. ಎಸ್ಐಟಿಯಿಂದಲೂ ತನಿಖಾ ಪ್ರಗತಿಯ ವರದಿ ಸಲ್ಲಿಕೆ ಆಗತ್ತೆ. ಹದಿನೈದು ದಿನ ವಿಚಾರಣೆ ಮಾಡಿದ್ದ ಎಸ್ಐಟಿ ಅಧಿಕಾರಿಗಳು ಇವತ್ತು ಚಿನ್ನಯ್ಯನ ಕಸ್ಟಡಿಯ ಅವಧಿ ಮುಕ್ತಾಯ ಆಗಿದೆ. ಹಾಗಾಗಿ ಕೋರ್ಟ್ಗೆ ಚಿನ್ನಯ್ಯನನ್ನ ಹಾಜರುಪಡಿಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಚಿನ್ನಯ್ಯನ ಭವಿಷ್ಯ ಏನು ಅನ್ನೋದು ಗೊತ್ತಾಗತ್ತೆ. ಈಗಾಗಲೇ ಮೆಡಿಕಲ್ ಟೆಸ್ಟ್ ಕೂಡ ಆಗಿದೆ. ಚಿನ್ನಯ್ಯನನ್ನ ಮೆಡಿಕಲ್ ಟೆಸ್ಟ್ ಮಾಡಿಸಿ ತದನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗಿದೆ. ಬುರುಡೆ ಸೂತ್ರಧಾರ ಆರೋಪಿ ಚಿನ್ನಯ್ಯ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿದ್ದೇನೆ, ಅದು ಕೂಡ ಬರ್ಬರವಾಗಿ ಅತ್ಯಾಚಾರ ಆದಂತಹ, ಕೊಲೆಯಾದಂತಹ ಹೆಣ್ಣು ಮಕ್ಕಳ ಶವ ಅಂತ ಹೇಳ್ಕೊಂಡು ಬಂದು ಕಂಪ್ಲೇಂಟ್ ಕೊಟ್ಟಂತಹ ಚಿನ್ನಯ್ಯ ಕೈಯಲ್ಲಿ ಬುರುಡೆ ಹಿಡಿದುಕೊಂಡು ಬಂದು ಪಶ್ಚಾತ್ತಾಪ ಆಗ್ತಾ ಇದೆ, ಅದಕ್ಕಾಗಿ ಕಂಪ್ಲೇಂಟ್ ಕೊಡೋದಕ್ಕೆ ಬಂದೆ ಅಂತ ಬಂದು ಆರಂಭದಲ್ಲಿ ಸಾಕ್ಷಿದಾರನಾದಂತಹ ಚಿನ್ನಯ್ಯ ಈಗ ಆರೋಪಿ. ಹದಿನೈದು ದಿನಗಳಿಂದ ಎಸ್ I D ಕಸ್ ಎಸ್ I T ಕಸ್ಟಡಿಯಲ್ಲಿದ್ದಂತಹ ಚಿನ್ನಯ್ಯ ಈಗ ಕಸ್ಟಡಿ ಅವಧಿ ಮುಕ್ತಾಯ ಆಗಿದೆ. ನ್ಯಾಯಾಧೀಶರ ಎದುರು ಚಿನ್ನಯ್ಯನನ್ನ ಹಾಜರುಪಡಿಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಚಿನ್ನಯ್ಯನ ಭವಿಷ್ಯ ಏನು ಅನ್ನೋದು ಗೊತ್ತಾಗತ್ತೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ಭರತ್, ಚಿನ್ನಯ್ಯನನ್ನ ಈಗ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗಿದೆ, ಏನಾಗುತ್ತೆ ಅನ್ನುವಂತಹ ಕುತೂಹಲ ಒಂದು ಕಡೆ ಇದೆ. ಸೊ ಅಲ್ಲಿ ಆಗ್ತಾ ಇರುವಂತಹ ಚರ್ಚೆಗಳೇನು? ಜೈಲ್ ಪಾಲಾಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆಯಾ ಅಥವಾ ಮತ್ತೆ ಎಸ್ ಐ ಟಿ ಏನಾದರೂ ಕಸ್ಟಡಿಗೆ ಕೇಳುವ ಸಾಧ್ಯತೆಗಳಿದೆಯಾ?
ವೀಣಾ, ಅಂದ್ರೆ ಕಾನೂನಾತ್ಮಕ ವಿಚಾರಗಳ ಬಗ್ಗೆ ನಾವು ಮಾತನಾಡ್ತಾ ಹೋದ್ರೆ ಸುಮಾರು ಹದಿನೈದು ದಿನಗಳ ಕಾಲ, ಅದು ಬಿ ಎನ್ ಎಸ್ ಸೆಕ್ಷನ್ಗಳ ಅಡಿಯಲ್ಲೂ ಕೂಡ ಒಬ್ಬ ಆರೋಪಿಯನ್ನ ಹದಿನೈದು ದಿನಗಳ ಕಾಲ ಮಾತ್ರ ಆತನ ಮೇಲೆ ಪ್ರಯೋಗ ಮಾಡಿದಂತಹ ಬಳಸಿದಂತಹ ಸೆಕ್ಷನ್ಗಳ ಅಡಿಯಲ್ಲಿ ಹದಿನೈದು ದಿನಗಳ ಕಾಲ ಮಾತ್ರ ಆತನನ್ನ ಕಸ್ಟಡಿಗೆ ಕೊಡಬಹುದು. ಹಾಗಾಗಿ ಎಸ್ ಐ ಟಿ ಕಸ್ಟಡಿಯಲ್ಲಿ ಕಳೆದ ಇಪ್ಪತ್ತ ಮೂರಕ್ಕೆ ಜುಲೈ ಇಪ್ಪತ್ತ್ ಮೂರಕ್ಕೆ ಆತನನ್ನ ಬಂಧನ ಮಾಡಲಾಗಿತ್ತು. ಬಂಧನ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಆತನನ್ನ ಹನ್ನೆರಡು ದಿನಗಳ ಕಾಲ ನ್ಯಾಯಾಲಯ ಪೊಲೀಸ್ ಎಸ್ ಐ ಟಿ ಕಸ್ಟಡಿಗೆ ಒಪ್ಪಿಸಿತ್ತು. ಆ ಬಳಿಕ ಮತ್ತೆ ಸೆಪ್ಟೆಂಬರ್ ಮೂರಕ್ಕೆ ಆತನಿಗೆ, ಅಂದ್ರೆ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ಕೊಟ್ಟಿದ್ದು, ಮತ್ತೆ ಸೆಪ್ಟೆಂಬರ್ ಮೂರಕ್ಕೆ ಮತ್ತೆ ಆತನಿಗೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಆ ಬಳಿಕ ಉಳಿದಿದ್ದು ಮೂರು ದಿನ, ಮತ್ತೆ ಮೂರು ದಿನ ಕೊಟ್ಟರು. ಹಾಗಾಗಿ ಇವತ್ತು ಹದಿನೈದು ದಿನಗಳ ಪೂರ್ಣ ಪ್ರಮಾಣದ ಆತನ ಎಸ್ ಐ ಟಿ ಕಸ್ಟಡಿ ಮುಕ್ತಾಯ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಮೂರು ಗಂಟೆ ಸುಮಾರಿಗೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಈಗ ಹೋಗಿ ಅವರು ಒಂದು ಅರ್ಧ ಮುಕ್ಕಾಲು ಗಂಟೆ ಒಂದು ಗಂಟೆ ಆಗ್ತಾ ಬಂತು. ಈಗ ಇವತ್ತು ಈಗ ಅವರಿಗೆ ಕಾನೂನಿನ ಪರಿಧಿಯೊಳಗೆ ಎಸ್ ಐ ಟಿಗೆ ಮತ್ತೆ ಎಸ್ ಐ ಟಿಗೆ ತನ್ನ ಕಸ್ಟಡಿಗೆ ಕೇಳುವ ಅವಕಾಶಗಳಿಲ್ಲ. ಆದರೆ ಇಲ್ಲಿ ಬಹುತೇಕವಾಗಿ ಇವತ್ತು ನ್ಯಾಯಾಂಗ ಬಂಧನ ವಿಧಿಸುವಂತ ಸಾಧ್ಯತೆಗಳಿವೆ. ನ್ಯಾಯಾಂಗ ಬಂಧನ ವಿಧಿಸಿದ್ರೆ ಆತ ನೇರವಾಗಿ ಜ ಇಲ್ಲಿಂದ ಕೋರ್ಟ್ನಿಂದಲೇ ನೇರವಾಗಿ ಮಂಗಳೂರಿನ ಕೇಂದ್ರ ಕಾರಾಗೃಹಕ್ಕೆ ಆತನನ್ನ ಶಿಫ್ಟ್ ಮಾಡಲಾಗುತ್ತೆ. ಆದರೆ ಮುಂದಿನ ದಿನಗಳಲ್ಲಿ, ಅಂದ್ರೆ ಆರಂಭದ ಹದಿನೈದು ದಿನಗಳನ್ನು ಹೊರತುಪಡಿಸಿ ನಾಳೆ ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ವಿಚಾರಣೆ ಬಾಕಿ ಇದ್ರೆ ಅಥವಾ ಯಾವುದಾದ್ರೂ ಮಹಜರು ಪ್ರಕ್ರಿಯೆಗಳು ಬಾಕಿ ಇದ್ದಂಥದ್ದು ಕ ಅವ್ರಿಗೇನಾದ್ರೂ ಅಂತ ಅನ್ಸಿದ್ರೆ ಅವುಗಳನ್ನ ನ್ಯಾಯಾಲಯದ ಗಮನಕ್ಕೆ ತಂದು ನ್ಯಾಯಾಲಯದ ಅನುಮತಿಯನ್ನ ಪಡೆದು ಆ ಜೈಲಿನಿಂದ ಆತನನ್ನ ಬೇರೆ ಜಾಗಗಳಿಗೆ ಮಹಜರಿಗೆ ಕರ್ಕೊಂಡು ಹೋಗುವಂತ ಅವಕಾಶಗಳು ಕೂಡ ಇದೆ. ಅದರ ಜೊತೆಗೆ ವಿಚಾರಣೆಗೆ ವಿಚಾರಣೆಗೆ ಅಗತ್ಯ ಅಂತ ಅನಿಸಿದ್ರೆ, ಅಂದ್ರೆ ಇದೊಂದು ಬಹಳ ದೊಡ್ಡ ಮಟ್ಟದ ಹೈ ಪ್ರೊಫೈಲ್ ಪ್ರಕರಣವಾಗಿರುವಂತಹ ಕಾರಣದಿಂದಾಗಿ ನ್ಯಾಯಾಧೀಶರ ಗಮನಕ್ಕೆ ತಂದು ಆ ಪ್ರಕರಣದ ಬಗ್ಗೆ ಅವರಿಗೆ ಆ ಅರಿವನ್ನ ಮೂಡಿಸಿದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ದಿನ ಆತನಿಗೆ ಒಂದು ಒಂದು ದಿನವೋ ಎರಡು ದಿನವೋ ಆತ ವಿಚಾರಣೆಗೆ ಬೇಕು ಅಂತ ಅನಿಸಿದ್ರೆ ಆತನನ್ನ ಜೈಲಿನಲ್ಲೇ ವಿಚಾರಣೆ ನಡೆಸುವಂತಹ ಅಥವಾ ಆ ನ್ಯಾಯಾಲಯ ಸೂಚಿಸಿದ ಜಾಗಗಳಲ್ಲಿ ಆತನಿಗೆ ವಿಚಾರಣೆ ನಡೆಸುವಂತಹ ಕೆಲವೊಂದು ಅಧಿಕಾರ ವ್ಯಾಪ್ತಿ, ಕಾನೂನಾತ್ಮಕ ಅಧಿಕಾರ ವ್ಯಾಪ್ತಿಗಳು ಕೂಡ ಇರುವಂತದ್ದು. ಹಾಗಾಗಿ ಇವತ್ತಿನ ದಿನದ ಮಟ್ಟಿಗೆ ಆತ ನೇರವಾಗಿ ನ್ಯಾಯಾಂಗ ಬಂಧನಕ್ಕೆ ಒಳಪಡುವಂತ ಸಾಧ್ಯತೆಗಳೇ ಹೆಚ್ಚಿರುವಂತದ್ದು. ನಾವು ಆರಂಭದಿಂದ ನೋಡ್ತಾ ಹೋದ್ರೆ ಜೂನ್ ಇಪ್ಪತ್ತ ಎರಡಕ್ಕೆ ಆತ ಆ ಪತ್ರ ವೈರಲ್ ಆದಂತದ್ದು ಮತ್ತು ಇದೇ ಒಂದು ನ್ಯಾಯಾಲಯಕ್ಕೆ, ಇಲ್ಲಿನ ಆ ನ್ಯಾಯಾಲಯಕ್ಕೆ ಕಳೆದ ಜುಲೈ ಹನ್ನೊಂದರಂದು ಆತ ಬುರುಡೆಯ ಸಮೇತ ಬಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ. ಆ ಬಳಿಕದ ಅಷ್ಟೂ ಬೆಳವಣಿಗೆಗಳಲ್ಲಿ ಆತನ ಸುದೀರ್ಘವಾದ ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ರಚನೆಯಾಗಿ ಸುದೀರ್ಘ ವಿಚಾರಣೆಗಳಾಯಿತು. ಹದಿನೈದು ಹದಿನೈದುವರೆ ಗಂಟೆಗಳ ಕಾಲ, ಮೂರು ಎರಡು ಮೂರು ದಿನಗಳ ಕಾಲ ಆತನ ವಿಚಾರಣೆ ಆಯಿತು. ಆ ಬಳಿಕದ ಪ್ರಕ್ರಿಯೆಗಳ ಭಾಗವಾಗಿ ಆ ಮಹಜರು ಅಂದ್ರೆ ಸ್ಥಳ ಗುರುತಿಸುವ ಪ್ರಕ್ರಿಯೆಗಳಾಯಿತು. ಸ್ಥಳ ಗುರುತಿಸುವ ಪ್ರಕ್ರಿಯೆಗಳ ಬಳಿಕ ಸುದೀರ್ಘ ವಾರ, ಒಂದು ವಾರಕ್ಕೂ ಹೆಚ್ಚು ಕಾಲ ಉತ್ಖನನದ ಪ್ರಕ್ರಿಯೆಗಳಾಯಿತು. ಅಷ್ಟು ಪ್ರಕ್ರಿಯೆಗಳ ಸಂದರ್ಭಗಳಲ್ಲಿ ಆತ ಈ ಬೆಳ್ತಂಗಡಿ ಮತ್ತು ಧರ್ಮಸ್ಥಳ ಭಾಗದಲ್ಲೇ ಇದ್ದ. ಜುಲೈ ಹನ್ನೊಂದರ ನಂತರ ಬಹುತೇಕ ಆತ ಇದೇ ಒಂದು ಊರಿನಲ್ಲಿದ್ದ, ಇದೇ ಜಾಗದಲ್ಲಿದ್ದ. ಆ ನಂತರ ಆ ಉತ್ಖನನ ಸಂದರ್ಭದಲ್ಲೂ ಕೂಡ ಎಸ್ ಐ ಟಿ ಕಚೇರಿಗೆ ಬೆಳಿಗ್ಗೆ ಬರುವಂತದ್ದು, ಉತ್ಖನನ ಆದ ನಂತರ ಸಂಜೆ ಮತ್ತೆ ಮಹೇಶ್ ಶೆಟ್ಟಿ ತಿಮರೋಡಿಯ ಮನೆಗೆ ಹೋಗುವಂತದ್ದು. ಆ ಒಂದು ಉತ್ಖನನ ಪ್ರಕ್ರಿಯೆ ಸ್ಟಾಪ್ ಆದ ನಂತರವೂ ಒಂದಷ್ಟು ದಿನ ವಿಚಾರಣೆಗಾಗಿ ಆತ ಅದೇ ಮನೆಯಿಂದ ಬರ್ತಾ ಇದ್ದ, ಮತ್ತೆ ವಾಪಸ್ ಹೋಗ್ತಾ ಇದ್ದ. ಆದ್ರೆ ಕಟ್ಟ ಕಡೆಯದಾಗಿ ಆತನ ಈ ರೀತಿಯ ಸ್ವತಂತ್ರಯುಕ್ತ ನಡೆಗಳಿಗೆ ಬ್ರೇಕ್ ಬಿದ್ದಂಥದ್ದು ಇಪ್ಪತ್ತ ಮೂರರಂದು ಜು ಆಗಸ್ಟ್ ಆಗಸ್ಟ್ ಇಪ್ಪತ್ತ್ ಮೂರಕ್ಕೆ ಎಸ್ I T ಆತನ ಆತನೇ ಸ್ವತಃ ವಿಚಾರಣೆಯ ಸಂದರ್ಭದಲ್ಲಿ ತಾನು ಹೇಳದೆಲ್ಲವೂ ಸುಳ್ಳು ಅಂತ ಒಪ್ಪಿಕೊಂಡ ಬಳಿಕ ಆತನನ್ನ ಕಸ್ಟಡಿಗೆ ಪಡೆಯಲಾಯಿತು. ಈ ಎಲ್ಲ ಪ್ರಕರಣದ ಬೆಳವಣಿಗೆಗಳ ನಂತರ ಈಗ ಹದಿನೈದು ದಿನಗಳಾಯಿತು, ಕಂಪ್ಲೀಟ್ ಹದಿನೈದು ದಿನಗಳಾಗಿದೆ. ಇವತ್ತು ಮೊನ್ನೆ ಒಂದು ಹಂತದ ತನಿಖಾ ಪ್ರಕ್ರಿಯೆಯ ಪ್ರಗತಿಯ ವರದಿಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ. ಈಗ ಮೂರು ದಿನದ ಬಳಿಕ ಮತ್ತೆ ಏನೆಲ್ಲ ವಿಚಾರಣೆ ಆಗಿದೆ, ಏನೆಲ್ಲ ತನಿಖೆಯಲ್ಲಿ ಪ್ರಗತಿಗಳಾಗಿದೆ ಅನ್ನುವಂಥದ್ದನ್ನ ಸರ್ಕಾರಿ ಅಭಿಯೋಜಕರು ನ್ಯಾಯಾಲಯದ ಗಮನಕ್ಕೆ ತರ್ತಾರೆ. ಅದರ ಜೊತೆಗೆ ಎಸ್ I T ಕೂಡ ನ್ಯಾಯಾಲಯದ ಗಮನಕ್ಕೆ ತರುತ್ತೆ. ಇನ್ನು ಆತನಿಗೂ ಕೂಡ ಆ ಕಾ ಸರ್ಕಾರದ ಕಾನೂನು ಪ್ರಾಧಿಕಾರ ಏನಿದೆ ಅವುಗಳಿಂದ ಉಚಿತವಾಗಿ ನ್ಯಾಯದ ವಕೀಲರನ್ನ ಒದಗಿಸಿಕೊಡಲಾಗಿದೆ. ಆ ಕಳೆದ ಬಾರಿ ಆರಂಭದ ದಿನಗಳಲ್ಲಿ ಕಸ್ಟಡಿಯ ಅವಧಿಗಳಲ್ಲಿ ಸಹಜವಾಗಿ ಇಂತಹ ಪ್ರಕರಣಗಳಲ್ಲಿ ಬೇಲ್ ಅರ್ಜಿಗಳನ್ನು ಮೂವ್ ಮಾಡೋದಿಲ್ಲ. ಆದರೆ ಇವತ್ತು ಅವರು ಮೂಲ ಮೂವ್ ಮಾಡುವಂಥ ಬೇಲ್ ಅರ್ಜಿಗಳು ರಿಸೀವ್ ಆಗಬಹುದು, ಆದರೆ ಅದನ್ನು ವಿಚಾರಣೆಗೆ ತೆಗೆದುಕೊಳ್ಳೋದಿಲ್ಲ. ಬಹುಶಃ ಆತನನ್ನ ಜುಡಿಷಿಯಲ್ಗೆ ಕಳಿಸ್ತಾರೆ. ಮುಂದಿನ ದಿನಗಳಲ್ಲಿ ಬೇಲ್ ಅರ್ಜಿಗಳನ್ನು ಮತ್ತೆ ಮೂವ್ ಮಾಡಿದಾಗ ವಿಚಾರಣೆಗೆ ತೆಗೆದುಕೊಳ್ಳುವ ಸಾಧ್ಯತೆಗಳು ಕೂಡ ಇರುವಂತದ್ದು. ಆದರೆ ಈ ಹೊತ್ತಿನ ಈ ಈ ಕ್ಷಣದವರೆಗೂ ಕೂಡ ಆತ ಬಹುತೇಕ ನ್ಯಾಯಾಂಗ ಬಂಧನಕ್ಕೆ ಹೋಗಬಹುದು ಅನ್ನುವಂಥ ನಿರೀಕ್ಷೆಗಳಿರುವಂಥದ್ದು. ಒಟ್ಟು ಆತನಿಗೆ ಕೊಟ್ಟಂತಹ ನ್ಯಾಯ ವಕೀಲರೇನಿದ್ದಾರೆ ಅವರು ಆತನ ಪರವಾಗಿ ಕಾನೂನಾತ್ಮಕವಾಗಿ ಆತನ ಆಗ್ರಹಗಳೇನಿದೆ, ಆತನಿಗೆ ಯಾವ ಕಾನೂನಿನ ಹಕ್ಕುಗಳಿದೆ, ಒಬ್ಬ ಆರೋಪಿಯಾಗಿದ್ದರೂ ಆತನಿಗಿರುವಂತಹ ಹಕ್ಕುಗಳ ಪರವಾಗಿ ಅವರು ನ್ಯಾಯಾಲಯದಲ್ಲಿ ಇವತ್ತು ವಾದವನ್ನು ಮಂಡನೆ ಮಾಡ್ತಾರೆ. ಆತನಿಗೆ ಏನಾದರೂ ನ್ಯಾಯಾಲಯಕ್ಕೆ ಹೇಳಲಿಕ್ಕಿದ್ರೆ ಅಥವಾ ಆತ ಕಸ್ಟಡಿಯಲ್ಲಿದ್ದ ಹದಿನೈದು ದಿನಗಳ ಕಾಲ ಆ ಎಸ್ I T ಅಧಿಕಾರಿಗಳಿಂದ ಏನಾದರೂ ತೊಂದರೆಗೊಳಗಾಗಿದ್ರೆ, ಕಿರುಕುಳಕ್ಕೆ ಒಳಗಾಗಿದ್ರೆ ಅಥವಾ ಬೇರೆ ಯಾವುದೇ ರೀತಿಯಾದಂತಹ ಮಾನಸಿಕ ಅಥವಾ ದೈಹಿಕ ಹಲ್ಲೆಗಳಿಗೆ ಒಳಗಾಗಿದ್ರೆ ಅವುಗಳನ್ನು ಕೂಡ ವಕೀಲರ ಮೂಲಕ ಆತ ನ್ಯಾಯಾಲಯಕ್ಕೆ ಹೇಳುವಂತಹ ಅಷ್ಟು ಅವಕಾಶಗಳಿದೆ. ಆದರೆ particular ಅಂಥದ್ದನ್ನ ಸಹಜವಾಗಿ ಅಂಥದ್ದಕ್ಕೆ ಅಂಥದ್ದನ್ನು ಅವರು ಮಾಡೋದಿಲ್ಲ.
Yes
ಹಾಗಾಗಿ ಈಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತ ಜೈಲಿಗೆ ಹೋಗ್ತಾನ, ಕಸ್ಟಡಿಗೆ ಹೋಗ್ತಾನ ಅನ್ನುವಂಥದ್ದು. ಆದರೆ ಬಹುತೇಕ ಜೈಲಿಗೆ ಹೋಗುವಂಥದ್ದು ನಿರೀಕ್ಷೆಗಳಿರುವಂಥದ್ದು.
yes yes right Bharat, ಹಾಗೆ ಸಂಪರ್ಕದಲ್ಲಿರಿ, ಮತ್ತಷ್ಟು ಮಾಹಿತಿಯನ್ನ ಪಡಿತೀನಿ. ಬುರುಡೆ ಗ್ಯಾಂಗ್ ಜನ್ಮ ಜಾಲಾಡ್ತಾ ಇದ್ದಾರೆ ಎಸ್ I T ಅಧಿಕಾರಿಗಳು. ಗಿರೀಶ್ ಮಟ್ಟಣ್ಣವರ್, ಜಯಂತ್, ಅಭಿಷೇಕ್, ವಿಠಲ್ ಗೌಡ ವಿಚಾರಣೆ ನಡೀತಾ ಇದೆ. ನಿನ್ನೆ ತಡರಾತ್ರಿಯವರೆಗೂ ನಾಲ್ವರನ್ನು ಕೂಡ ಎಸ್ I T ಅಧಿಕಾರಿಗಳು ವಿಚಾರಣೆ ನಡೆಸಿದ್ರು. ಆದರೆ ತಡರಾತ್ರಿ ಗಿರೀಶ್ ಮಟ್ಟಣ್ಣವರ್ ಅವರ ವಿಚಾರಣೆಯನ್ನ ಮುಗಿಸಿ ನಾಳೆಗೆ ವಿಚಾರಣೆಗೆ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಸೊ ಹಾಗಾಗಿ ಇವತ್ತು ಮತ್ತೆ ಎಸ್ I T ವಿಚಾರಣೆಗೆ ಮಟ್ಟಣ್ಣವರ್ ಬಂದಿದ್ದಾರೆ. ವಿಚಾರಣೆ ನಡೀತಾ ಇದೆ. ರಾತ್ರಿ ಎಸ್ I T ಕಚೇರಿಯಲ್ಲೇ ಜಯಂತ್, ಅಭಿಷೇಕ್, ವಿಠಲ್ ಗೌಡ ಇದ್ರು. ಎಸ್ I T ಮುಖ್ಯಸ್ಥ ಪ್ರಣಬ್ ಮೊಹಾಂತಿ ನೇತೃತ್ವದಲ್ಲಿಯೇ ವಿಚಾರಣೆ ನಡೀತಾ ಇದೆ. ಚಿನ್ನಯ್ಯನ ಹೇಳಿಕೆಯನ್ನ ಆಧರಿಸಿ ಎಸ್ I T ಅಧಿಕಾರಿಗಳು ಈ ನಾಲ್ವರ ಗ್ರಿಲ್ ಮಾಡ್ತಾ ಇದ್ದಾರೆ. ಪ್ರಶ್ನೆಗಳ ಸುರಿಮಳೆನೆ ಆಗ್ತಾ ಇದೆ. ಚಿನ್ನಯ್ಯ ಹೇಳಿದಂತಹ ಮಾಹಿತಿಯನ್ನ ಇಟ್ಕೊಂಡು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.